Hello everyone, welcome to my channel. Shravana start ಆಗಿರೋದ್ರಿಂದ ಕಳ್ಸೋಕ್ಕೆ ಯಾವ ರೀತಿ ಸ್ಯಾರಿ ಡ್ರೇಪ್ ಮಾಡೋದು ಅನ್ನೋದು ಹೆಣ್ಮಕ್ಳಿಗೆ ದೊಡ್ಡ ಟೆನ್ಷನ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ತೊಗೊಂಬಂದಿದ್ದೀನಿ. ಇದರಲ್ಲಿ ನಾನು ಬ್ಲೌಸ್ ಪೀಸಿಂದ 3 ಥರ ಸ್ಯಾರಿ ಡ್ರೇಪಿಂಗನ್ನು ತೋರಿಸಿದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ನನ್ನ ಎಲ್ಲ ವೀಡಿಯೋಸನ್ನು ಒಂದು ಸಲ ಚೆಕ್ ಮಾಡಿ ಅಂತ ಕೇಳ್ತೀನಿ. ಈ ಸ್ಯಾರಿ ಡ್ರೇಪಿಂಗ್ ಏನಂದರೆ ಹೇಳೋದಕ್ಕಿಂತ ನೋಡಬೇಕು, ಹಂಗಂದ್ರೇ ಈಸಿಯಾಗಿ ಬರೋದು. ಹಾಗಾಗಿ ನಾನು ಹೇಳೋದಕ್ಕಿಂತ ಇದನ್ನು ನಾನು ಮಾಡಿರೋ ವೀಡಿಯೋನ ಫುಲ್ಲಾಗಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾನು ಒಂದು ಬ್ಲೌಸ್ ಪೀಸ್ನ ತೊಗೊಂಡು ಈ ಥರ ಫೋಲ್ಡಿಂಗ್ಸ್ನ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ನಾನು ಕಳಸನ ರೆಡಿ ಮಾಡ್ಕೋಬೇಕಾಗತ್ತೆ. ನೀವು ನೀಟಾಗಿ ಫೋಲ್ಡಿಂಗ್ಸನ್ನು ಮಾಡ್ಕೊಳ್ಳಿ. ಇದು ಎಲ್ಲೂ ಒಂದು ಹೆಚ್ಚು ಒಂದು ಕಡಿಮೆ ಬರಲಿಲ್ದಂಗೆ ನೀಟಾಗಿ ನೀವು ಫೋಲ್ಡಿಂಗ್ಸ್ನ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಂಡ್ಬಿಟ್ಟು ಸೆಂಟರಲ್ಲಿ ಒಂದು ಪಿನ್ನನ್ನು ಹಾಕೋಬೇಕಾಗತ್ತೆ. ನಾನು ನಿಮಗೆ ತೋರಿಸೋದ್ರಿಂದ ಸುಮ್ಮನೆ ಒಂದು ನಾರ್ಮಲ್ ಸ್ಟೀಲಿನ ತಮ್ಗೆನ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಪೂರ ಕಳಸನ ರೆಡಿ ಮಾಡೋದು ಚೆನ್ನಾಗಲ್ಲ, ದೇವ್ರದ್ದು ಸುಮ್ಮನೆ ಮಾಡೋದು ಯಾಕೆ ಅಂತೇಳಿ ನಾನು ಪೂರ್ತಿ ಎಲೆ ಎಲ್ಲ ಇಟ್ಟು ಪೂರ್ತಿಯಾಗಿ ತೋರಿಸ್ತಾ ಇಲ್ಲ. ಸುಮ್ಮನೆ ನಾನು ಒಂದು ಕೊಡಪಾನ ಅಥವಾ ಒಂದು ಬಿಂದಿಗೆ ಏನಂತೀರೋ ಅದನ್ನು ರೆಡಿ ಮಾಡೋದಷ್ಟೇ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಸೆಂಟರಲ್ಲಿ ಒಂದು ಪಿನ್ನನ್ನು ಹಾಕ್ಕೊಂಡು ಈ ಥರ ಎಲ್ಲ ಫೋಲ್ಡಿಂಗ್ಸ್ ಪ್ಲೀಟ್ಸನ್ನು ಕೂಡ ನೀವು ನೀಟಾಗಿ ರೆಡಿ ಮಾಡಿಕೊಂಡು ನಿಮಗೆ ಎಷ್ಟು ಲೆಂತ್ ಬೇಕು ಅಷ್ಟು ಲೆಂತಿಗೆ ಮತ್ತೆ ಒಂದು ಪಿನ್ನನ್ನು ಹಾಕ್ಕೋಬೇಕು. ನಿಮ್ಮದು ಕೊಡಪಾನ ಎಷ್ಟಿದೆ ಅಥವಾ ತಮಗೆ ಎಷ್ಟಿದೆ ಅನ್ನೋದು ಗೊತ್ತಿರುತ್ತಲ್ಲ, ಅಷ್ಟಕ್ಕೆ ನೀವು ಒಂದು ಪಿನ್ನನ್ನು ಹಾಕ್ಕೊಂಡು ಸೆಂಟರ್ ಒಂದು ರೌಂಡ್ ಥರ ಬರುತ್ತೆ ನೋಡಿ, ಅದ್ರ ಒಳಗಡೆ ನೀವು ಕಳ್ಸೋಕ್ಕೆ ಏನು ತೊಗೊಂಡಿರ್ತೀರೋ ಅದನ್ನು ಇಡಬೇಕು. ಹೇಳಿದ್ನೆಲ್ಲ, ಸುಮ್ಮನೆ ತೋರಿಸೋದ್ರಿಂದ ಒಂದು ಸ್ಟೀಲಿಂದ ನಾನು ತಮ್ಗೆನ ಇಟ್ಟು ತೋರಿಸ್ತಾ ಇದ್ದೀನಿ ಅಷ್ಟೇ. ಟೈಟಾಗಿ ಎಳ್ಕೊಂಡು ಹಿಂದೆ ಒಂದು ಪಿನ್ನನ್ನು ಹಾಕಿ ಎಷ್ಟು ಟೈಟಾಗಿ ಎಳಿತೀರೋ ಅಷ್ಟು ನಿಮಗೆ ಮುಂದೆ ನೆರಿಗೆಗಳು ಚೆನ್ನಾಗಿ ಕೂಡುತ್ತೆ, ಸ್ಟಿಫಾಗಿ ಕೂಡುತ್ತೆ. ಹಾಗಾಗಿ ಟೈಟಾಗಿ ಎಳೆದು ಪಿನ್ನನ್ನು ಹಾಕ್ಕೊಳ್ಳಿ. ನೋಡಿ, ನೆರಿಗೆ ಎಷ್ಟು ಚೆನ್ನಾಗಿ ಕೂತಿದೆ ಅಂತ. ಇದಕ್ಕೆ ನೀವು ನಾರ್ಮಲ್ ಎಲೆ ಕಾಯಿ ಎಲ್ಲ ಇಡಿ. ನಾನು ಹೇಳಿದ್ನಲ್ಲ ಮುಂಚೆನೇ, ಪೂರ ಕಳಸ ರೆಡಿ ಮಾಡೋದು ಬೇಡ ಅನ್ನೋ ಕಾರಣಕ್ಕೆ ನಾನು ಎಲೆನ ಇಡ್ತಾ ಇಲ್ಲ. ಹಾಗೆ ಕಾಯಿನ ಇಟ್ಬಿಟ್ಟು ನಿಮಗೆ ಏನಾರ ಸರಗಳು ಬೇಕೋ ಅವನ್ನೆಲ್ಲ ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೊಳ್ಳಿ. ಒಂದು ರೀತಿ ನಿಮಗೆ ಸೂಪರ್ ಆಗಿರುವಂಥ ಸ್ಯಾರಿ ಡ್ರೇಪಿಂಗ್ ರೆಡಿ ಆಗಿಬಿಡುತ್ತೆ. ತುಂಬಾ ಸಿಂಪಲ್ ಇದು. ಒಂದು 5 ಮಿನಿಟ್ಸಲ್ಲೆಲ್ಲ ನೀವು ಇದನ್ನು ರೆಡಿ ಮಾಡ್ಕೊಂಬಿಡ್ಬೋದು. ಆ್ಯಂಡ್ ದೇವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ನಾವು ಮುಖ ಎಲ್ಲ ಇಟ್ಟು ವೀಳ್ಯದೆಲೆ ಇಟ್ಟು ಹೂವು ಹಾಕಿ ಅಲಂಕಾರ ಮಾಡಿಬಿಟ್ರಂತೂ ದೇವರು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಸಿಂಪಲ್ಲಾಗೂ ಕೂಡ ಇದೆ ನೋಡಿ. ಇದು ಒಂದು ರೀತಿ ಆಯಿತು. ನೆಕ್ಸ್ಟ್ ಸೆಕೆಂಡ್ ವೇನೂ ಅಷ್ಟೇ, ಇದರಿಂದನೇ ಮಾಡುವಂಥದ್ದು. ಎಡ್ಜಸ್ ಇರುತ್ತಲ್ಲ, ಆ ಎಡ್ಜಸ್ಸನ್ನು ನೀವು ಹಿಂದೆವರೆಗೂ ತಗೋಬೇಕು. ತಗೊಂಡು ಅಲ್ಲಿಗೆ ಒಂದೊಂದು ಪಿನ್ನನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ನೆರಿಗೆ ಏನಾಗುತ್ತೆ, ಕಳ್ಸೋಕ್ಕೆ ಸುತ್ತ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ, ಹಿಂದೆ ಪಿನ್ ಹಾಕ್ಕೋಬೇಕು. ನಾನು ಜಸ್ಟ್ ತೋರಿಸೋ ಸಲುವಾಗಿ ನಿಮಗೆ ಸರದಲ್ಲಿನೇ ಅದನ್ನು ಇಟ್ಟು ಮ್ಯಾನೇಜ್ ಮಾಡಿದ್ದೀನಿ ಅಷ್ಟೇ. ಹಿಂದೆ ಒಂದು ನೀವು ಪಿನ್ನನ್ನು ಹಾಕ್ಕೊಂಬಿಡಿ. ಪೂರ ದೇವ್ರದ್ದು ಸುತ್ತ ನಿಮಗೆ ನೆರಿಗೆ ನೆರಿಗೆ ಬರುತ್ತೆ, ಸೆಂಟರ್ ಅಷ್ಟೇ ದೇವ್ರು ಕಾಣುತ್ತೆ ಅನ್ನೋ ಫೀಲ್ ಕೊಡುತ್ತೆ. ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ನೆರಿಗೆಗೂ ಒಂದೊಂದು ಹೂನ ಇಟ್ಬಿಡಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಇದು.
ನೆಕ್ಸ್ಟ್ ಥರ್ಡ್ ವೇ, ಇದು ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಇದನ್ನು ನಾನು ಸ್ಯಾರಿನ ಉಡಿಸೋ ಥರ ಉಡಿಸ್ಕೊಳ್ತಾ ಇದ್ದೀನಿ. ಹಾಗಾಗಿ ಪೂರ ಅರ್ಧನ ಫೋಲ್ಡ್ ಮಾಡಿಕೊಂಡು ಒಂದು ಅರ್ಧ ಬ್ಲೌಸ್ ಪೀಸನ್ನ ನೀವು ನೆರಿಗೆಗೆ ತೊಗೊಳ್ಳಿ, ಇನ್ನು ಅರ್ಧ ಬ್ಲೌಸ್ ಪೀಸನ್ನ ನೀವು ಸೆರಗಿಗೆ ತೊಗೋಬೇಕಾಗತ್ತೆ. ನೀವೇನಾದರೂ ಒಂದು ವೇಳೆ ಬ್ಲೌಸ್ ಪೀಸನ್ನು ಸ್ಯಾರಿ ತೊಗೊಂಡಿದ್ದೀರ ಅಂದರೆ ಲೆಂತ್ ಚೆನ್ನಾಗಿ ಬರುತ್ತೆ, ಆವಾಗ ನಿಮಗೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ರೆಡಿ ಇರೋ ಬ್ಲೌಸ್ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಸಣ್ಣದು ಬರುತ್ತಲ್ವ. ಹಾಗಾಗಿ ಇದನ್ನೊಂದು ರೆಡಿ ಇರೋ ಬ್ಲೌಸೇ, ಹಾಗಾಗಿ ಕಡಿಮೆ ನೆರಿಗೆ ಬಂದಿದೆ. ಇದನ್ನು ಕೂಡ ಯಾವ ರೀತಿ ಮ್ಯಾನೇಜ್ ಮಾಡೋದು ಅಂತ ತೋರಿಸ್ತೀನಿ, ಹಾಗಾಗಿ ಫುಲ್ ವಿಡಿಯೋನ ನೋಡಿ. ಇದನ್ನು ನೋಡಿ, ಈ ಥರ ಅರ್ಧ ಸೆರಗು ಮಾಡ್ಕೊಳ್ಳಿ ಆ್ಯಂಡ್ ಅರ್ಧ ನೀವು ನೆರಿಗೆನ ಮಾಡಿಕೊಂಡು ಪಿನ್ನನ್ನು ಹಾಕ್ಕೋಬೇಕಾಗುತ್ತೆ. ನೀವು ಏನು ತೊಗೊಂಡಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ಹೇಳಿದ್ನಲ್ಲ, ತಮಗೆ ತೊಗೊಂಡಿದ್ದೀರಾ ಅಥವಾ ಚಿಕ್ಕದು ದೊಡ್ಡದು ಕೊಡ್ಪಾನ್ ತೊಗೊಂಡಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ತಕ್ಕಂಗೆ ಅರ್ಧನ ನೀವು ಈ ಥರ ದಾರಕ್ಕೆ ಹಾಕ್ಕೊಂಡ್ಬಿಟ್ಟು ಆ ಅರ್ಧಕ್ಕೆ ನೀವು ಪಿನ್ನನ್ನು ಹಾಕ್ಕೊಂಡು ಈ ದಾರದ ಸಮೇತ ನೀವು ಕೊಡಪಾನ ಬಿಂದಿಗೆ ಏನು ತೊಗೊಂಡಿದ್ದೀರೋ ಅದಕ್ಕೆ ಟೈಟಾಗಿ ಕಟ್ಕೋಬೇಕಾಗತ್ತೆ. ಈ ಥರ ಮಾಡಿದಾಗ ಆದಷ್ಟು ಸ್ವಲ್ಪ ಹುಷಾರಾಗಿರಿ, ಎಷ್ಟು ಸಾಧ್ಯನೋ ಅಷ್ಟು ಟೈಟಾಗಿ ಕಟ್ಕೊಳ್ಳಿ. ಬ್ಲೌಸ್ ಪೀಸ್ ಏನಷ್ಟು ಭಾರ ಇರೋದಿಲ್ಲ, ಆದರೂ ಕೂಡ ನಮ್ಮ ಸೇಫ್ಟಿಗೆ ನಾವು ಸ್ವಲ್ಪ ಟೈಟಾಗಿಯೇ ಇದನ್ನು ಕಟ್ಕೋಬೇಕಾಗತ್ತೆ. ಇದನ್ನು ಕಟ್ಕೊಂಡು ಆಮೇಲೆ ಇದಕ್ಕೆ ಒಂದು ಇದು ಕಾಯಿ ಮತ್ತು ಮುಖ ಎಲೆ ಎಲ್ಲದನ್ನು ಇಟ್ಬಿಟ್ಟು ಇದನ್ನು ನಾವು ಸೆರಗು ಥರ ಇದು ಕಾಯ್ದು ತಲೆ ಮೇಲಿಂದ ತೊಗೊಂಬರ್ಬೇಕು. ಅಂದರೆ ದೇವರು ಸೆರಗನ್ನು ಈ ಥರ ಹಾಕ್ಕೊಂಡಿದೆ ಅನ್ನೋ ರೀತಿ ಬರುತ್ತೆ ಇದು. ಇದೇ ಥರ ಸೆರಗನ್ನ ತೊಗೊಂಬಂದ್ಬಿಟ್ಟು ಆ ಸೆರಗನ್ನು ನಾವು ಇಲ್ಲಿ ಸೈಡಿಗೆ ಪಿನ್ ಮಾಡ್ಕೊಂಬಿಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇದು ಕೂಡ ಅಷ್ಟೇ, ಇಲ್ಲಿಗೆ ಪಿನ್ ಮಾಡ್ಕೋಬೇಕಾಗತ್ತೆ. ಹೇಳಿದ್ನಲ್ಲ, ನೆರಿಗೆ ನನಗೆ ಕಡಿಮೆ ಬಂದಿದೆ, ಹಾಗಾಗಿ ಮತ್ತೆ ಇಲ್ಲಿ ಮುಂದೆ ಕೂಡ ಅಷ್ಟೇ ನಾನು ಸಣ್ಣ ಸಣ್ಣದು ನೆರಿಗೆ ಥರ ತೊಗೊಂಡು ಪಿನ್ನನ್ನು ಹಾಕಿ ಒಂದು ಮೂರಿರೋ ನೆರಿಗೆನ ಒಂದು ಐದಾರು ನೆರಿಗೆ ಥರ ಇಲ್ಲಿ ನಾನು ಮ್ಯಾನೇಜ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕೂಡ ನೀವು ಮಾಡ್ಕೋಬಹುದಾಗುತ್ತೆ ನೋಡಿ. ಈ ಥರ ಮಾಡಿಕೊಂಡು ಅಲ್ಲೊಂದು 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 ಫ್ಲವರ್ಸ್ನ ಇಟ್ಬಿಡಿ, ಆವಾಗ ನಿಮಗೆ ಪಿನ್ ಕೂಡ ಕಾಣೋದಿಲ್ಲ. ಈ varamahalakshmipooje ಆದರೆ ಸ್ಯಾರಿನ ಉಡಿಸ್ತೀವಿ. ಕೆಲವರು ಏನಂದರೆ 4 ಶುಕ್ರವಾರ 4 ಮಂಗಳವಾರ ಪೂಜೆಗಳನ್ನು ಮಾಡ್ತಾರೆ. ನಮ್ಮ ಮನೇಲಿ ನಾವೇನು ಮಾಡ್ತೀವಿ ಅಂತಂದರೆ 4 ಶುಕ್ರವಾರ ಮಾಡ್ತೀನಿ ನಾನು. ಅದರಲ್ಲಿ 2ನೇ ಶುಕ್ರವಾರ ವರಮಹಾಲಕ್ಷ್ಮಿ ಅಂತ ಸ್ಯಾರಿನ ಉಡಿಸಿ ಗ್ರ್ಯಾಂಡಾಗಿ ಮಾಡ್ತೀನಿ. ಇನ್ನು ಮಿಕ್ಕಿದ್ದು 3 ಶುಕ್ರವಾರ ಬರೀ ಬ್ಲೌಸ್ ಪೀಸಿಂದ ಈ ಥರ ಚಂದ ಚಂದ ಅಲಂಕರಣಗಳನ್ನು ಮಾಡಿಕೊಂಡು ಪೂಜೆನ ಮಾಡ್ತೀನಿ. ನಿಮ್ಮ ಮನೇಲಿ ಯಾವ ವಾರ ಮಾಡ್ತೀರಾ, ಎಷ್ಟು ವಾರ ಮಾಡ್ತೀರಾ ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ವರಮಹಾಲಕ್ಷ್ಮಿ ಮಾತ್ರ ನಾನು ಸ್ಯಾರಿನ ಉಡಿಸಿ ಗ್ರ್ಯಾಂಡಾಗಿ ಮಾಡ್ಕೊಳ್ತೀನಿ. ಇನ್ನು ಮಿಕ್ಕಿದ ದಿನ ಇಷ್ಟೇ ಸಿಂಪಲ್ಲಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಶ್ರಾವಣ ಬಂತಂದರೆ ಸಾಕು, ಹೆಣ್ಮಕ್ಳಿಗೆ ದೊಡ್ಡ ಯೋಚನೆ ಅಂದರೆ ಇದೆ, ಯಾವ ರೀತಿ ಉಡಿಸ್ಬೇಕು, ಯಾವ ರೀತಿ ಮಾಡಬೇಕು ಅಂತ. ಹಾಗಾಗಿ ಈ 3 ಸ್ಯಾರಿ ಡ್ರೇಪಿಂಗ್ನ ನಾನು ನಿಮಗೆ ತೋರಿಸಿದ್ದೀನಿ. ನಿಮ್ಮ ಮನೇಲಿ ಯಾವುದನ್ನು ಟ್ರೈ ಮಾಡಿದ್ರಿ ಆ್ಯಂಡ್ ಯಾವ ಥರ ಬಂತು ಅನ್ನೋದನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೋಡಿ, ಸೂಪರಾಗಿ ಇದಕ್ಕೆ ರೆಡಿ ಆಯಿತು. ಇನ್ನು ನಾವು ಎಲೆ ಹೂವೆಲ್ಲ ಇಟ್ಟುಬಿಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಇದು. ನೋಡಿ, ರೆಡಿಯಾಗಿದೆ. ಈ ಶ್ರಾವಣ ನಿಮಗೆ ಶುಭವಾಗಿರಲಿ ಅಂತ ಕೇಳ್ತೀನಿ. Thanks for watching.